ವೀಕ್ಷಕರೇ ನಮಸ್ಕಾರ. ನೋಡಿ, ಇಲ್ಲಿ ಮಂಜಿಷ್ಟ ಅಂತ ಹೇಳಿ ಒಂದು ಔಷಧೀಯ ಗಿಡ ಇದೆ. ಅದರ ಬಗ್ಗೆ dr muralidhar ಅವರು ಮಾಹಿತಿಯನ್ನು ಕೊಡ್ತಾರೆ. ಗುರುಗಳೇ, ಇದು ಚರ್ಮದ ಕಾಯಿಲೆಗೆ ತುಂಬ ಸೂಕ್ತವಾದ ಗಿಡ. ಇದನ್ನು ಯೂಸ್ ಮಾಡಿದ್ರೆ ಅನೇಕ ಚರ್ಮ ವ್ಯಾಧಿಯಿಂದ ನಾವು ಮುಕ್ತರಾಗಬಹುದು ಅಂತ ನೀವು ಹೇಳ್ತಾ ಇದ್ರಿ. ಏನು ಎತ್ತ ಅನ್ನೋದನ್ನು ಹೇಳಿ ಗುರುಗಳೇ.
ನೋಡಿ, ಇದು ಮೈ ಮಂಜಿಷ್ಟ ಅಂತೀವಿ.
ಓಕೆ
ಇದು ಇದರದ್ದು ಏನು ಸ್ಟೆಮ್ ಇದೆಯಲ್ಲ, ನಾಲ್ಕು ಒಂಥರ ಎಡ್ಜ್ ಇರುತ್ತೆ.
ಓಕೆ
ಕೈ ಎಳೆದ್ರೆ ಕೈ ಕುಯ್ದು ಹೋದಂಗೆ ಆಗುತ್ತೆ.
ಓಹೋ ಹೋ, ಇಲ್ಲಿ ಹಾಂ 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 ಎಸ್ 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 ಹಾಂ ಹೌದು
ಸೊ ಹಾಗೆ ಹೌದು, ಹಾಗಾಗಿ ನೋಡಿ ಎಲೆ ಎಷ್ಟು ಶಾರ್ಪ್ ಇದೆ, ತುಂಬ ಇದು ತುಂಬ ಅಂತ ರಫ್ ಎಲೆ ಇದು.
ಹಾಂ ಹಾಂ
ಇದಕ್ಕೆ ಕನ್ನಡದಲ್ಲಿ ಮಂಜಿಷ್ಟ ಅಂತೀವಿ, ಸಂಸ್ಕೃತದಲ್ಲಿ ಮಂಜಿಷ್ಟ ಅಂತೀವಿ, ಕೈ ಕುಯ್ಕನ ಬಳ್ಳಿ ಅಂತೀವಿ, ಮಂಜಿಟ್ಟೆ ಬೇರು ಅಂತೀವಿ.
ಓಕೆ
ಕೆಂಪು ಬಣ್ಣದ ಬೇರು ನಿಮ್ಗೆ ಆಮೇಲೆ ತೋರಿಸ್ತೀನಿ ನಾನು ಬೇರನ್ನು.
ಹಾಂ ಹಾಂ
ಸೊ ಇದು ಬಹಳ ಒಳ್ಳೆಯ ಔಷಧಿ. ಆದರೆ ವಿಶೇಷವಾಗಿ ಯಾ ಇದಕ್ಕೆ ಯಾಕೆ ಈಗ ಹೇಳಬೇಕು ಅಂತಂದರೆ, ಮೊದಲು ಅಡಿಕೆಗೆ ಬಣ್ಣ ಹಾಕಲು, ಅಡಿಕೆ ಚೊಗರು ಮಾಡೋದಕ್ಕೆ ನಮ್ಮ ಮನೇಲಿ ಕೂಡ ಬಳಸ್ತಾ ಇದ್ರು ಈ ಬೇರನ್ನ.
ಓಕೆ ಇದನ್ನು
ಮತ್ತು ನೇರಳೆ ತೊಗಟೆ ಎರಡನ್ನ ಬೇರನ್ನ ಕುದಿಸ್ಬಿಟ್ಟು ಅದ್ರ ಕಷಾಯ ಆದಾಗ ಒಳ್ಳೆ ಬಣ್ಣ ಬರ್ತಾ ಇತ್ತು.
ಓಕೆ ಹಾಂ ಓಕೆ ಓಕೆ ಹಾಂ ಹಾಂ ಚರ್ಮಕ್ಕೇನು?
ಇದು ನ್ಯಾಚುರಲ್ ಕಲರು, ಅದನ್ನು ನಮ್ಮಲ್ಲಿ ಬಳಸ್ತಾ ಇದ್ವು. ಇದು ಇದೇನಂತಂದ್ರೆ ಹೇಳ್ತೀನಿ ನೋಡಿ, ಇದು ಮಂಜಿಷ್ಟ ಮತ್ತು ಇದು ಅಡಿಕೆ, ಆಮೇಲೆ ನೇರಳೆ ನೇರಳೆ ತೊಗಟೆ, ಇವು ಮೂರು ಕೂಡ ಆ್ಯಂಟಿ ಡಯಾಬಿಟಿಕ್.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ವಿಶೇಷವಾಗಿ ನೇರಳೆ ಮತ್ತು ಅಡಿಕೆ ಡಯಾಬಿಟಿಸ್ಗೆ ತುಂಬ ಒಳ್ಳೆಯ ಔಷಧಿ.
ಓಕೆ
ಹಾಗಾಗಿ ಅಡಿಕೆಯನ್ನು ಅದರಲ್ಲಿ ಕುದಿಸಿ ತಿಂದರೆ ನಮ್ಮಲ್ಲಿ ಬಹಳಷ್ಟು ಆಯುರ್ವೇದ ಔಷಧಿ ಅಡಿಕೆಯನ್ನು ಆ್ಯಂಟಿ ಡಯಾಬಿಟಿಕ್ ಅಂತ ಬಳಸಿದ್ದಾರೆ.
ಓಕೆ ಓಕೆ ಹಾಂ ಎಸ್
ಈಗ ಅಡಿಕೆ ವಿಷ ಅಂತ ಯಾಕಂತೀವಿ ಅಂದರೆ, ಹೆಚ್ಚಿನವರು ರೈತರಿರ್ಬೋದು ಅಥವಾ ವ್ಯಾಪಾರಿಗಳಿರ್ಬೋದು, ಅಡಿಕೆಗೆ ಕೆಮಿಕಲ್ ಕಲರ್ಸ್ ಹಾಕ್ತಾರೆ.
ಎಸ್ ಹೌದು ಹ್ಞೂ ಓಕೆ
ಅದು ಟಾಕ್ಸಿಕ್, ನಮ್ಮ ದೇಹಕ್ಕೆ ವಿಷ ಸೇರಿಸ್ತಾ ಇದ್ದೀವಿ. ಆದರೆ ಅಮೃತ ಸೇರಿಸೋದಕ್ಕೆ ಮಂಜಿಷ್ಟ ಮತ್ತು ನೇರಳೆ ತೊಗಟೆ ಬಳಸಿದ್ದು.
ಹ್ಞೂ ಓಕೆ
ಇನ್ನೊಂದು ವಿವಿಧ ರೀತಿಯ ಚರ್ಮದ ಕಾಯಿಲೆಗಳಿರ್ಬೋದು, ಆಟೋ ಇಮ್ಯೂನ್ ಡಿಸೀಸಸ್ ಅಂತಾರೆ, ಅಂದರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿ ಬರುವಂಥ ಎಲ್ಲ ಚರ್ಮದ ಕಾಯಿಲೆಗಳಿಗೂ ಮಂಜಿಷ್ಟ ಭಾಳ ಒಳ್ಳೆಯ ಔಷಧಿ.
ಓಕೆ ಹಾಂ ಹಾಂ ಓಹೋ
ಅದಲ್ಲದೆ ಇದು ಏನು ಮುಖದಲ್ಲಿ ಆಗುವ ಕಲೆಗಳು, ಈಗ ಬೇರೆ ಬೇರೆ ಥರ ಪಿಗ್ಮೆಂಟೇಷನ್ ಅಂತಾರೆ, ಬಂಗು ಅಂತಾರೆ, ಅಥವಾ ಚ ಈ ಮೊಡವೆ ಕಲೆಗಳಿರ್ಬೋದು, ಆ ತರಹದ ಕಲೆ ಕಲೆಗಳಿಗೂ ಕೂಡ ಮಂಜಿಷ್ಟದ ಬೇರಿನ ಕಷಾಯ ಮಾಡಿ ಕುಡಿಯೋದ್ರಿಂದ, ಬೇಕಾದ್ರೆ ಬೇರೆ ಬೇರೆ ಔಷಧಿಗಳು ಮಿಕ್ಸ್ ಮಾಡ್ಬೋದು.
ಹಾಂ ಹಾಂ ಓಕೆ ಹೌದು ಹೌದು
ನಾನು ಇನ್ನೊಂದರಲ್ಲಿ ಕುಡಿಯೋದು ಹೌದು.
ಓ, ಬೇರಿನ ಕಷಾಯ ಕುಡಿಯೋದು.
ಇದರ ಬೇರು ನಮಗೆ ಉಪಯೋಗಿಸೋದು ಬೇರು ಕೆಂಪು ಬಣ್ಣದ ಬೇರು ಇರುತ್ತೆ, ಅದನ್ನು ಜಜ್ಜಿ ಕಷಾಯ ಮಾಡಿ ಕುಡಿಬೋದು, ಅಥವಾ ಅದನ್ನು ತೇಯ್ದು ಬಿಟ್ಟು ಗಂಧದ ಕಲ್ಲಲ್ಲಿ ತೇಯ್ದು ಮುಖಕ್ಕೆ ಹಚ್ಬೋದು.
ಓಕೆ ಓಕೆ ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ
ಚಂದನದ ಜೊತೆಗೆ, ಗಂಧದ ಜೊತೆಗೆ, ಅರಿಶಿಣದ ಜೊತೆಗೆ ಸೇರಿಸ್ಬಿಟ್ಟು ತೇಯ್ದು ಏನು ನಾವು ಗಂಧದ ಥರ ಏನು ಬರುತ್ತಲ್ವ ಅದನ್ನು ಮುಖಕ್ಕೆ ಹಚ್ಚೋದ್ರಿಂದ ಬಹಳ ಅದ್ಭುತ ಔಷಧಿ.
ಓಕೆ
ಬಹಳಷ್ಟು ಜನ ಗಮನಿಸಿರ್ ಗಮನಿಸಿರ್ತಾರೆ, ಆದರೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ.
ಓಕೆ ಹೌದು
ಮನೇಲಿ ಕೂಡ ನೋಡಿ, ಇದು ಪಾಟಲ್ಲೇ ಬೆಳ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮನೇಲಿ ಕೂಡ ನಾವು ಈ ಮಂಜಿಷ್ಟವನ್ನು ಬೆಳೆಸ್ಕೊಬೋದು.
ಹೌದು
ಅಲಂಕಾರಿಕ ಸಸ್ಯದ ಬದಲಿಗೆ ಮನೆಯಲ್ಲಿ ಮಂಜಿಷ್ಟ ಒಂದು ಗಿಡ ಇದ್ದು ಬಿಟ್ಟರೆ ತುಂಬ ಒಳ್ಳೆ ಅದ್ಭುತ ಔಷಧಿ ಇದು.
ಹ್ಞೂ ಎಸ್, ನೋಡಿ ವೀಕ್ಷಕರೇ, ನಿಮ್ಮ ಮನೆಯಲ್ಲೂ ಈ ಗಿಡವನ್ನು ಸಿಕ್ಕರೆ ಬೆಳ್ಕೊಳ್ಳಿ, ನಿಮಗೂ ಕೂಡ ತುಂಬ ಯೂಸ್ಫುಲ್ ಆಗುತ್ತೆ.